ಎಲ್ರಿಗೂ ನಮಸ್ಕಾರ. Welcome back to Krushi Nirantara YouTube channel. ನಾವಿವತ್ತು ನಿಮಗೆ ಹಿಡಿಮುಂಡಿಗೆ ಕ್ರಾಸ್ ಕಣ್ಣು ಬಂದಂಥ ತೋಟದಲ್ಲಿ ಅದನ್ನು ನಾವು ಆರು ತಿಂಗಳು ಸಮಗ್ರವಾಗಿ ನಿರ್ವಹಣೆ ಮಾಡಿ ಅದನ್ನು ತುಂಬ ಚೆನ್ನಾಗಿ ಹತೋಟಿಗೆ ತಂದಿದ್ದೀವಿ. ಅದನ್ನು ಹೇಗೆ ಹೇಗೆ ಕ್ರಮ ಯಾವ್ಯಾವ ಕ್ರಮಗಳನ್ನು ಅನುಸರಿಸಿ ನಾವು ಹತೋಟಿಗೆ ತಂದಿದ್ದೀವಿ ಅಂತ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಈ ತೋಟದಲ್ಲಿ ತುಂಬ ಪ್ಲ್ಯಾಂಟ್ಸ್ ತುಂಬ ಸಾಯ್ತಾ ಇತ್ತು. ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಹತೋಟಿಗೆ ತಂದಿದ್ದೀವಿ. ಅದಕ್ಕೆ ನಮ್ಮ ಅನುಸರಿಸೋ ಸರಿಯಾದ ಕ್ರಮಗಳ ಬ ಕ್ರಮಗಳ ಬಗ್ಗೆ ನಿಮಗೆ ಅಚ್ಚುಕಟ್ಟಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀವಿ ಈಗ ನಾವು.
ಎಲ್ರಿಗೂ ನಮಸ್ಕಾರ. ನಾನು ಇವತ್ತೇನು ನಿಂತಿದ್ದೀನಲ್ಲ ಈ ತೋಟದಲ್ಲಿ, ಆರು ತಿಂಗಳ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಈ ತೋಟದಲ್ಲಿ ಏನಾಗ್ತಿತ್ತು, ತುಂಬ ಗಿಡಗಳು ಹಿಡಿಮುಂಡಿಗೆ ರೋಗದಿಂದ ಸಾಯ್ತಾ ಇತ್ತು. ಅದಕ್ಕೆ ನಾವು ಕೆಲವೊಂದು ಕಂಟ್ರೋಲ್ ಮೆಜರ್ಸ್ ಸಿಸ್ಟಮೆಟಿಕ್ ವೇಲಿ ಪ್ಲ್ಯಾನ್ ಮಾಡ್ಕೊಂಡು ಇದನ್ನು ಒಂದು ರೇಂಜಿಗೆ ಹತೋಟಿಗೆ ತಂದಿದ್ದೀವಿ. ಅದು ಹೇಗೆ ತಂದಿದ್ದೀವಿ, ಏನೇನು ಫಾಲೋ ಮಾಡಿದ್ವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಹಿಡಿಮುಂಡಿಗೆ ಅಂದರೆ ಈ ಕೆಳಗಡೆ ತುದಿ ಪೆನ್ಸಿಲ್ ಥರ ಆಗಿಬಿಟ್ಟು ಸಾಯೋದು ಒಂದೇ ಅಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಕ್ರಾಸ್ ಗಣ್ಣು ತುದಿ ಎಲ್ಲ ಈ ಥರ ಲೀಫಿಂಗ್ ಕೆಳಗಡೆ ಬಾಗ್ತಾ ಇದೆ, ಬಾಗ್ಬಿಟ್ಟು ಹಂಗೆ ಪ್ಲ್ಯಾಂಟ್ಗಳು ಡೆತ್ ಆಗೋ ಡೆತ್ ಆಗ್ತಿರೋ ಪ್ಲ್ಯಾಂಟ್ಗಳ ಸಂಖ್ಯೆ ತುಂಬ ಜಾಸ್ತಿ ಆಗ್ತಿದೆ. ಯಾವುದೇ ಫೀಲ್ಡಿಗೆ ಹೋದರೂ ಈ ಥರ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ, ಓಕೆನಾ? ಅದಕ್ಕೆ ಹಂತ ಹಂತವಾಗಿ ನಾವೇನು ಇಲ್ಲಿ ಸ್ಟೆಪ್ಸ್ ಫಾಲೋ ಮಾಡಿದ್ವಿ, ಈ ವಿಡಿಯೋನ ಕೊನೆವರೆಗೂ ಕ್ಲೀನಾಗಿ ಕೇಳಿ. ಯಾಕೆಂದರೆ ಯಾರು ಯಾವುದೋ ಒಂದು ಕೆಮಿಕಲ್ ಹಿಂಗೆ ಹಾಕಿದ ತಕ್ಷಣ ಕ್ಯೂರ್ ಆಗೋದು, ಹಿಂಗೆ ಮಾಡಿದ ತಕ್ಷಣ ಒಂದು ತಿಂಗಳಿಗೆ ಕ್ಯೂರ್ ಆಗೋಂಥ ಪ್ರಾಬ್ಲಮ್ ಅಲ್ಲ ಇದು. ನಿಮ್ಗೆ ಆಲ್ರೆಡಿ ಗೊತ್ತು, ಹಿಡಿಮುಂಡಿಗೆ ಬಗ್ಗೆ ಸಾಕಷ್ಟು ಜನ ಈಗ ತಿಳ್ಕೊಂಡಿದ್ದೀರಾ. ಇದು ಒಂದು ಶಾರೀರಿಕ ಸಮಸ್ಯೆ ಹಾಗೂ ಮತ್ತು ಪೋಷಕಾಂಶಗಳ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯಲ್ಲಿ ನಾವು ಎಡವಿದಾಗ, ಹಾಗೆ ಮತ್ತು ಮಣ್ಣಿನಲ್ಲಿ ಏರೇಷನ್ ಸಿಗದೇ ಇದ್ದಾಗ ಇದು ಬರ್ತಕ್ಕಂಥ ಸಮಸ್ಯೆ. ನಾವೇನು ನಿಂತಿದ್ದಲ್ಲ ಫೀಲ್ಡು, ಈ ಫೀಲ್ಡ್ ಬಗ್ಗೆ ನಿಮಗೆ ಕರೆಕ್ಟಾಗಿ ಮಾಹಿತಿ ಕೊಡ್ತೀನಿ. ಇದು ಏನಂದರೆ black cotton soil, black soil ಇದು. ಈ ಬ್ಲ್ಯಾಕ್ ಸಾಯಿಲಲ್ಲಿ ನಿಮಗೆ ಗೊತ್ತಿರೋ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ, ಓಕೆನಾ? ಆಮೇಲೆ ಈ ತೋಟದಲ್ಲಿ ಮಳೆಗಾಲದಲ್ಲಿ ನೀರು ಬಂದು ಯಥೇಚ್ಛವಾಗಿ ನಿಲ್ತಾ ಇತ್ತು, ಓಕೆನಾ? ಅದಾದಮೇಲೆ ನಾವೇನು ಮಾಡಿದ್ವಿ, ಹಾಗಾಗಿ ಫಸ್ಟು ಈ ಇಲ್ಲಿ ನಾವು ಈ ತೋಟಕ್ಕೆ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ದು ಫೆಬ್ರವರಿ ಮಾರ್ಚ್ ಟೈಮಲ್ಲಿ. ಆ ಟೈಮಲ್ಲಿ ಯಾರು ನಮಗೆ ಟ್ರಂಚಸ್ ಮಾಡಬೇಡಿ, ಹಳ್ಳುಗಳು ಉದುರೋಗುತ್ತೆ, ಹಾಗೆ ಹೀಗೆ ತುಂಬ ಮಾಹಿತಿ ಕೊಟ್ಟರು. ಬಟ್ ಆದರೆ ನಮ್ಮ ನಾಲೆಡ್ಜ್ ತಿಳಿದಂಗೆ ನಾವು ಟ್ರಂಚಸ್ಸನ್ನು ಮಾಡಿ ಒಂದೂವರೆ ಅಡಿ ಡೀಪು ಮತ್ತು ಒಂದಡಿ ಅಗಲ. ಫಸ್ಟು ನಾವು ಕಂಟ್ರೋಲ್ ಮೆಜರ್ ತೊಗೊಂಡಿದ್ದು ಒಂದೂವರೆ ಅಡಿ ಡೀಪು ಟ್ರಂಚು ಮತ್ತು ಅದ್ರ ಜೊತೆ ಒಂದಡಿ ಅಗಲದ ಟ್ರಂಚಸನ್ನು ಲೈನ್ ಬಿಟ್ಟು ಲೈನು ಮಾಡೋಕ್ಕೆ ಶುರು ಮಾಡಿದ್ವಿ. ಫಸ್ಟ್ನೇ ಮೆಥಡ್ ನಾವು ಅದನ್ನೇ ಮಾಡಿದ್ದು. ಅವಾಗ ನಮಗೆ ಗೊತ್ತಾಯಿತು ಈ ಸಾಯಿಲು ತುಂಬ ಹಾರ್ಡ್ ಇದೆ, ಅದಕ್ಕೆ ರೂಟಿಗೆ ಸರಿಯಾಗಿ ಏರೇಷನ್ ಸಿಗ್ತಾ ಇಲ್ಲ, ಹಾಗಾಗಿ ಇದು ಕ್ರಾಸ್ ಕಣ್ಣು ಆಗ್ತಿದೆ ಅಂತ ಹೇಳ್ಬಿಟ್ಟು ಫಸ್ಟ್ ಮೆಜರ್ ಅದನ್ನೇ ತೊಗೊಂಡ್ವಿ. ಅದಾದಮೇಲೆ ನಾವು based on soil test report ನಾವೇನು ಮಾಡಿದ್ವಿ, ಇದು ಸಾಯಿಲ್ ಪಿ ಎಚ್ ಜಾಸ್ತಿ ಇತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ಆ ಸಾಯಿಲ್ ಪಿ ಎಚ್ ಕರೆಕ್ಟ್ ಮಾಡಿಬಿಟ್ಟು ಮಣ್ಣು ಸ್ವಲ್ಪ ಲೂಸ್ ಆಗಲಿಕ್ಕೆ per plant two fifty gram ಜಿಪ್ಸಮನ್ನು ನಾವು ಪ್ರತಿ ಯಾವುದ್ಯಾವುದು ಪ್ಲ್ಯಾಂಟ್ ಕ ಹಿಡಿಮುಂಡಿಗೆ ಒಳಗಾಗಿದೆ ಆ ಗಿಡಗಳಿಗೆ ನಾವೇನು ಮಾಡಿದ್ವಿ, ಫಸ್ಟು ಟೇಪ್ಗಳನ್ನು ಕಟ್ಟಿ ಆ ಗಿಡಕ್ಕೆ ಮಾತ್ರ ಟ್ರೀಟ್ಮೆಂಟ್ ಶುರು ಮಾಡಿದ್ವಿ. ಫಸ್ಟು ಅದಕ್ಕೆಲ್ಲ ಗಿಡಕ್ಕೂ ಟೂ ಫಿಫ್ಟಿ ಗ್ರಾಮ್ ಜಿಪ್ಸಮ್ ಹಾಕಿದ್ವಿ. ಅದಾದಮೇಲೆ ಸ್ವಲ್ಪ ನೀರನ್ನು ಕೊಟ್ಟು ಒಂದು ವೀಕ್ ಅಥವಾ ಫಿಫ್ಟೀನ್ ಡೇಸ್ ಆದಮೇಲೆ ನಾವೇನು ಮಾಡಿದ್ವಿ, ಅದಕ್ಕೆ ಪರ್ ಪ್ಲ್ಯಾಂಟ್ ಇಪ್ಪತ್ತು ಗ್ರಾಮ್ ಜಿಂಕು, ಅದ್ರ ಜೊತೆಗೆ ನೂರ ಐವತ್ತು ಗ್ರಾಮ್ ಪೊಟ್ಯಾಶ್ ಇದನ್ನು ಪ್ರತಿ ಪ್ಲಾಂಟ್ ಯಾವುದು ಹಿಡಿಮುಂಡಿಗೆ ಒಳಗಾಗಿದೆ ಆ ಗಿಡಕ್ಕೆ ಈ ಥರ ಪ್ರತಿ ಗಿಡಕ್ಕೂ ಟ್ರಂಚ್ ಸುತ್ತ ಟ್ರಂಚ್ ಮಾಡಿಬಿಟ್ಟು, ಅಂದರೆ ಗುಣಿ ಮಾಡಿಬಿಟ್ಟು ಈ ಪೊಟ್ಯಾಶು ಮತ್ತು ಜಿಂಕನ್ನ ಕೊಡೋಕ್ಕೆ ಶುರು ಮಾಡಿದ್ವಿ. ಅದಾಗಿ ನಮಗೆ ಒಂದು one month one and half month ಆದಮೇಲೆ ಟ್ರೈಕೋಡರ್ಮಾ, ಸೂಡೋಮೋನಸ್ ಮತ್ತು ಎ ಎಮ್ ಸಿ ಮಿಕ್ಸರ್ಸ್ ಏನಿದೆಯಲ್ಲ ಆ ಮಿಕ್ಸರ್ಸ್ನ ಪರ್ ಪ್ಲ್ಯಾಂಟ್ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಡ್ರಂಚಿಂಗ್ ಮಾಡೋಕ್ಕೆ ಶುರು ಮಾಡಿದ್ವಿ. ಡ್ರಂಚಿಂಗ್ ಮಾಡಿಬಿಟ್ಟು ಅವಾಗ ಏನಾಯಿತು, ನಮಗೆ ಸಿಕ್ಸ್ತ್ ಮಂತ್ ಆಗಿದೆ ಈಗ ಆಲ್ರೆಡಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿ ಈಗ ತುಂಬ ಚೆನ್ನಾಗಿ ರಿಕವರಿ ಬರ್ತಾ ಇದೆ. ಯಾವುದೇ ಒಂದು ಕೆಮಿಕಲ್ಲು ಏನೋ ಒಂದು ಮಾಡೋದ್ರಿಂದ ಇದು ರಿಕವರಿ ಆಗೋದಿಲ್ಲ. ಈ ಥರ ಸ್ಟೆಪ್ಸ್ ಮಾಡಿದ್ವಿ ನಾವು. ನೆಕ್ಸ್ಟ್ ಏನು ಮಾಡ್ತೀವಿ ಅನ್ನೋದು ನಿಮಗೆ ಮಾಹಿತಿ ಕೊಡ್ತೀವಿ. ನೆಕ್ಸ್ಟ್ ಏನು ಮಾಡ್ತೀವಿ ನಾವು ಅಂತ ಹೇಳಿದರೆ, ಈ ಪ್ರತಿ ಪ್ಲಾಂಟ್ಗೂ ಒಂದು ನಾ ಒಂದು ರೂಟ್ ಝೋನಲ್ಲಿ ಅಲ್ಲಿ ಏನು ಮಾಡ್ತೀವಿ, ಒಂದು ಎರಡರಿಂದ ಮೂರು ವೆಲ್ವೆಟ್ ಬೀನ್ಸ್ ಯಾವುದು ಸುಳಿ ಕ್ರಾಸ್ ಆಗಿದೆ ಹಿಡಿಮುಂಡಿಗೆ ಒಳಗೆ ಆ ಗಿಡಕ್ಕೆ ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ತಿ ಅಲ್ಲಿ ನಾಲ್ಕು ಹಿಡಿಯೋದನ್ನ ನಾವು ಏನು ಮಾಡ್ತೀವಿ, ವೆಲ್ವೆಟ್ ಬೀನ್ಸ್ ಅಥವಾ ಯಾವ್ದಾದ್ರು ಒಂದು ಹಸಿರೆಲೆ ಗೊಬ್ಬರ ಪ್ಲಾಂಟ್ಸು ಆ ಗಿಡ ಸುತ್ತ ಹಾಕಿಬಿಟ್ಟು ಅಲ್ಲಿ ರೂಟ್ ಝೋನಲ್ಲಿ ಸ್ವಲ್ಪ ಮಾಯಿಶ್ಚರು ಮತ್ತು ಶೇಡ್ ಮೇಂಟೈನ್ ಮಾಡಲಿಕ್ಕೆ ಕ್ಲೀನಾಗಿ. ಯಾಕೆಂದರೆ ನಾವೀಗ ಮೈಕ್ರೋಬಿಯಲ್ ಇದು ಎ ಎಮ್ ಸಿ ಆ ಥರ ಕೊಟ್ಟಾಗ ಅದಕ್ಕೆ ಸ್ವಲ್ಪ ಮಾಯಿಶ್ಚರ್ ಇರಬೇಕು, ಶೇಡ್ ಇರಬೇಕು ವಾ ಮತ್ತು ಸ ಇರೋದ್ರಿಂದ ಸ್ವಲ್ಪ ಈಗಿಂದನೇ ವೆಲ್ವೆಟ್ ಬೀನ್ಸ್ ಹಾಕ್ಕೊಂಡು ಅದಕ್ಕೆ ನಾವು A M C Trichoderma Pseudomonas mixture ಏನು ಮಾಡಿಬಿಟ್ಟು ಡ್ರಮ್ಮಲ್ಲಿ ಕಲ್ಸ್ಕೊಂಡ್ಬಿಟ್ಟು ಪ್ರತಿ ಗಿಡಕ್ಕೂ ಹಾಕ್ತಾ ಬರ್ತೀವಿ. ಆಮೇಲೆ ಮುಂದಿನ ದಿನಗಳೇ ಕೊಟ್ಟಿಗೆ ಗೊಬ್ಬರದಲ್ಲ ಒಂದು ಸೇರಿಸ್ಬಿಟ್ಟು ಎಲ್ಲ ಬುಡಕ್ಕೂ ಕೊಡೋಕ್ಕೆ ಶುರು ಮಾಡ್ತೀವಿ. ಹೀಗೆ ಹಂತ ಹಂತವಾಗಿ ಟ್ರೀಟ್ಮೆಂಟ್ ಕೊಡ್ತಾ ಬರ್ತಿರೋದ್ರಿಂದ ಇಲ್ಲಿ ಗಿಡ ಚೇಂಜಸ್ ಆಗ್ತಿದೆ. ಯಾಕೆಂದರೆ ತುಂಬ ಜನ ರೈತರಿಗೆ ಏನು ಮಾಡ್ತಿದ್ದಾರೆ, ಅಲ್ಲಿ ಮಾರ್ಕೆಟಿಗೆ ಹೋದ ತಕ್ಷಣ ಏನಾಗಿದೆ, ಸುಳಿ ಕ್ರಾಸ್ ಆಗಿದೆ ಅಂದ ತಕ್ಷಣ ಜಿಂಕ್ ಕೊಟ್ಟು ಕಳಿಸ್ತಾ ಇದ್ದಾರೆ. ಓಕೆ, ಜಿಂಕ್ ಡಿಫಿಷಿಯನ್ಸಿ ಅಂದ್ರೂ ಆಗುತ್ತೆ, ಆದರೆ ಅದೊಂದೇ ಕಾರಣಕ್ಕೆ ನೀವು ಜಿಂಕ್ ಹಾಕಿದ ತಕ್ಷಣ ಏನಾಗುತ್ತೆ, ಪ್ಲಾಂಟು ಕರೆಕ್ಟ್ ಆಗೋದಿಲ್ಲ. ಯಾಕೆಂದರೆ ಇದು ಒಂದೇ ಸರಿ ಗಿಡ ಸಾಯೋದಿಲ್ಲ. ಹಿಡಿಮುಂಡಿಗೆ ಬಂತು ಅಂದರೆ, ಕ್ರಾಸ್ ಗಂಡು ಬಂತು ಅಂದರೆ ಕ್ರಾಸ್ ಗಂಡು ಬರ್ತಾ ಬರ್ತಾ ಇರೋದನ್ನ ನಿಮಗೆ ಅಬ್ಸರ್ವ್ ಮಾಡಬೇಕು, ಆ ಪ್ಲಾಂಟನ್ನು ಐಡೆಂಟಿಫೈ ಮಾಡಬೇಕು. ಐಡೆಂಟಿಫೈ ಮಾಡಿ ನೀವೇ ಟ್ರೀಟ್ಮೆಂಟನ್ನು ಶುರು ಮಾಡಬೇಕು. ನೀವೇನು ಮಾಡ್ತೀರಾ, ಕ್ರಾಸ್ ಎಲ್ಲ ಹಿಂಗೆ ಬೆಂಡ್ ಆಗ್ತಾ ಇದ್ದಾಗೆ, ಸುಳಿ ಎಲ್ಲ ಹಿಂಗೆ ಬೆಂಡ್ ಆಗ್ತಿದ್ದಾಗ ಬರ್ತೀರಾ. ಆ ಥರ ಮಾಡಬೇಡಿ. ನೋಡಿ, ಕ್ರಾಸ್ ಗಂಡು ಬರ್ತಾ ಇತ್ತು ಅಂದರೆ ಅದು ಐಡೆಂಟಿಫೈ ಮಾಡಿ ಅದಕ್ಕೆ ಸಪ್ರೇಟ್ ಬಟ್ಟೆ ಏನೋ ಟೇಪ್ ಏನಾರು ಕಟ್ಟಿಬಿಟ್ಟು ಟ್ರೀಟ್ಮೆಂಟ್ಗಳನ್ನು ಶುರು ಮಾಡಿ. ನೀವು ಅದು ಬಂದಿದೆ, ನಾ ಜಿಂಕ್ ಹಾಕ್ತೀನಿ, ಜಿಂಕ್ ಹಾಕಿದ ತಕ್ಷಣ ನಾವು ಅದನ್ನು ಮಾಡಾಗಿದೆ. ಆ ಜಿಂಕ್ ಬರೀ ಹಾಕಿದ ತಕ್ಷಣ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಈ ಥರ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ನಾವು ಇದಕ್ಕೆ ಮೆಗ್ನೀಷಿಯಮ್, ಅದಾದಮೇಲೆ ನಾವು ಮೆಗ್ನೀಷಿಯಮ್ಮು, ಜಿಂಕ್ ಎಲ್ಲ ಮಿಕ್ಸರ್ಸ್ ಎಲ್ಲನೂ ಕೊಟ್ಟಿದ್ದೀವಿ. ನ್ಯೂಟ್ರಿಯೆಂಟ್ಸ್ ಏನೇನು ಕೊಡ್ಬೇಕು ಕೊಟ್ಟಿದ್ದೀವಿ. ಎಲ್ಲ ಕೊಟ್ಟು ಮಾಡಿದ್ದಕ್ಕೆ ಈ ತೋಟ ತುಂಬ ಚೇಂಜಸ್ ಆಗಿದೆ. ಈಗೂ ಇಲ್ವಾ, ಇದೆ, ಕೆಲವೊಂದು ಪ್ಲಾಂಟ್ಸಲ್ಲಿ ಈಗೂ ಇದೆ. ಅದನ್ನು ನಾವು ಐಡೆಂಟಿಫೈ ಮಾಡಿಬಿಟ್ಟು ಅದಕ್ಕೆ ಸಪ್ರೇಟ್ ಟ್ರೀಟ್ಮೆಂಟ್ ಮಾಡ್ತಿರೋದ್ರಿಂದ ತೋಟ ತುಂಬ ಚೇಂಜಸ್ ಆಗಿದೆ. ಇದು ನಾವು ಮಾಡಿದ್ದು ರಿಸಲ್ಟ್ ಬಂದಿರೋ ವಿಷಯಕ್ಕೆ ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ. ನಿಮಗೆ ಇನ್ನೂ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ನಾವು ಇಲ್ಲಿ ಕೆಳಗಡೆ ನಮ್ಮ ನಂಬರ್ ಕೊಟ್ಟಿರ್ತೀವಿ, ಅದನ್ನು ಕರೆ ಮಾಡಿ. ಅದೇ ಹೇಳ್ತೀನಲ್ಲ, ಯಾವುದೋ ಒಂದು ಗೊಬ್ಬ ನ್ಯೂಟ್ರಿಯೆಂಟ್ ಪರ್ಟಿಕ್ಯುಲರ್ ನ್ಯೂಟ್ರಿಯೆಂಟ್ ಕೊಟ್ಟ ತಕ್ಷಣ ಕರೆಕ್ಟ್ ಆಗೋಂಥ ಪ್ರಾಬ್ಲಮ್ ಅಲ್ಲ ಇದು. ಇದು ತುಂಬ ನಾವು ಹಂತ ಹಂತವಾಗಿ ಟ್ರೀಟ್ಮೆಂಟ್ ಮಾಡಿ six month minimum six month ಬೇಕು ನಿಮಗೊಂದು ಸ್ವಲ್ಪ ರಿಸಲ್ಟ್, ವಿಸಿಬಲ್ ರಿಸಲ್ಟ್ ಕಾಣಲಿಕ್ಕೆ. ಅಲ್ಲಿವರೆಗೂ ನಾವು ಪೇಷನ್ಸಾಗಿ ವೆಯ್ಟ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ನಿಮ್ಗೆ ಪಕ್ಕ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ.
ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.